ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದುವರೆಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆಲ್ರೆಡಿ ನಾನು ಆರಾಧನೆ ಟೈಮ್ನಲ್ಲಿ ಯಾವೆಲ್ಲ ನೈವೇದ್ಯಗಳನ್ನ ರಾಯರಿಗೆ ರೆಡಿ ಮಾಡಿ ಸಮರ್ಪಣೆ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಈ ಹಿಂದಿನ ವಿಡಿಯೋಗಳಲ್ಲಿ ಪೂರ್ವಾರಾಧನೆಗೆ ಯಾವೊಂದು ನೈವೇದ್ಯ ಮಾಡಬೇಕು ಅನ್ನೋದು ತೋರಿಸ್ಕೊಟ್ಟಿದ್ದೀನಿ. ಮತ್ತು ಮಧ್ಯಾರಾಧನೆಗೆ ರಾಯರು ಇಷ್ಟಪಟ್ಟು ತಿಂತಿದ್ದಂತಹ ಒಂದು ನೈವೇದ್ಯನ ನಾನು ತೋರಿಸ್ಕೊಟ್ಟಿದ್ದೀನಿ. ಅದೇ ರೀತಿ ನಾನು ರಾಯರು ವರ್ಧಂತಿ ಟೈಮ್ನಲ್ಲಿ ಒಂದು ನೈವೇದ್ಯ ತೋರಿಸಿದ್ದೀನಿ, ಹಯಗ್ರೀವ ನೈವೇದ್ಯ ಅಂತಂದ್ಬಿಟ್ಟು. ಆ ಒಂದು ಹಯಗ್ರೀವ ನೈವೇದ್ಯ ಸೋಂದೆ ಮಠದಲ್ಲಿ ಪ್ರತಿದಿನ ವರ್ಷದಲ್ಲಿ 365 ದಿನವೂ ಕೂಡ ಏಕಾದಶಿ ದಿನಗಳನ್ನು ಹೊರತುಪಡಿಸಿ ವರ್ಷದ 365 ದಿನಗಳಲ್ಲಿ ಏಕಾದಶಿ ದಿನಗಳನ್ನ ಬಿಟ್ಟು ಪ್ರತಿದಿನ ಆ ಒಂದು ಹಯಗ್ರೀವ ನೈವೇದ್ಯ ಸೋಂದೆ ವಾದಿರಾಜರು ಮಠದಲ್ಲಿ ನೈವೇದ್ಯ ವಾದಿರಾಜರಿಗೆ ಸಮರ್ಪಣೆ ಆಗುತ್ತೆ. ಅದೇ ರೀತಿ ರಾಯರಿಗೂ ಕೂಡ ಅಷ್ಟೇನೆ ಒಂದು ಕಡಲೆಬೇಳೆನಲ್ಲಿ ಮಾಡಿದಂತಹ ಒಂದು ಹಯಗ್ರೀವ ನೈವೇದ್ಯ ಅನ್ನೋದು ತುಂಬ ಅಂದರೆ ತುಂಬಾ ಇಷ್ಟ ಇರುತ್ತೆ. ಮತ್ತು ಕಡಲೆಬೇಳೆನಲ್ಲಿ ಮಾಡಿರುವಂತಹ ನೈವೇದ್ಯ ಈಗಾಗಲೇ ನಾನು ಹೇಳಿದ್ದೀನಿ ಹಿಂದಿನ ವಿಡಿಯೋನಲ್ಲೂ ಕೂಡ. ಗುರುಬಲ ಇಲ್ಲದೆ ಇರೋರು ಒಂದು ಗುರುಗಳಿಗೆ ಅದನ್ನು ನೈವೇದ್ಯವಾಗಿ ಸಮರ್ಪಣೆ ಮಾಡಿ ಪ್ರಸಾದದ ರೀತಿಯಲ್ಲಿ ಸ್ವೀಕಾರ ಮಾಡ್ಕೊಂಡು ಬಂದ್ರಿ ಅಂತಂದರೆ ಅದರಿಂದ ಗುರುಬಲ ಪ್ರಾಪ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು, ನಿಮ್ಮ ಕೈಲಿ ಸಾಧ್ಯ ಆಯಿತು ಅಂತಂದರೆ ಆ ಒಂದು ನೈವೇದ್ಯಗಳನ್ನ ಮಾಡಿ ಇಡೋದಕ್ಕೆ ಟ್ರೈ ಮಾಡಿ ಆರಾಧನೆ ಟೈಮ್ಗಳಲ್ಲಿ. ಮತ್ತು ಆ ಒಂದು ಮೂರು ನೈವೇದ್ಯಗಳ ಲಿಂಕನ್ನು ಕೂಡ ನಾನು ಯಾರಾದರೂ ನೋಡಿಲ್ಲ ಅನ್ನೋರಿದ್ದರು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ನ ನಾನು ಹಾಕಿರ್ತೀನಿ ಆ ಒಂದು ಮೂರು ವೀಡಿಯೋಗಳ್ದು. ಯಾರಾದರೂ ನೋಡಿಲ್ಲ ಅಂತಂದರೆ ದಯವಿಟ್ಟು ಹೋಗಿ ನೋಡಿ ಒಂದ್ಸರಿ ಅಂತ ಹೇಳ್ತೀನಿ. ಮತ್ತು ಹಾಗೇನೇ ಈ ಒಂದು ನೈವೇದ್ಯ ಇವತ್ತು ಏನು ನಾನು ಮಾಡ್ತಾ ಇದ್ದೀನಿ, ಇದು ಕೂಡ ಕಡಲೆಬೇಳೆನಲ್ಲಿ ಮಾಡುವಂತಹ ಒಂದು ನೈವೇದ್ಯನೇ. ಬಟ್ ಆದರೆ ಸಿಹಿ ಪದಾರ್ಥ ಅಲ್ಲ. ಈ ಒಂದು ನೈವೇದ್ಯ ಏನು ನಾನು ಮಾಡ್ತೀನಿ, ರಾಯರು ಮಠದಲ್ಲಿ ಏನು ಒಂದು ಮಧ್ವ ಸಂಪ್ರದಾಯದಿಂದ ಬಂದವ್ರಿಗೆ ಬೇರೆ ಕಡೆ ಊಟ ಇರುತ್ತೆ, ಮತ್ತು ನಮ್ಮಂಥವ್ರಿಗೆ ಬೇರೆ ಕಡೆ ಊಟ ಇರುತ್ತೆ. ನಮ್ಮಂಥವ್ರಿಗೆ ನಾರ್ಮಲಿ ಊಟ ಇರುತ್ತೆ. ಬಟ್ ಆ ಒಂದು ಬ್ರಾಹ್ಮಣರಿಗೆ ಅನ್ನೋ ಒಂದು ಊಟದ ಇದರಲ್ಲಿ ಈ ಒಂದು ಪದಾರ್ಥ ಮತ್ತು ನಾನು ಪೂರ್ವಾರಾಧನೆಯಲ್ಲಿ ಏನು ತೋರಿಸಿದ್ದೀನಿ ಆ ಒಂದು ಪದಾರ್ಥ, ಅದು ಒಂದು ಇದು ಪೂರ್ವಾರಾಧನೆಯಲ್ಲಿ ನಾನು ತೋರಿಸಿರುವಂಥದ್ದು ಹೆಸರುಬೇಳೆ ಪಾಯಸ. ಆ ಒಂದು ಪದಾರ್ಥ ಮತ್ತು ಇವತ್ತೇನು ತೋರಿಸ್ತಾ ಇದ್ದೀನಿ ಕಂಪಲ್ಸರಿ ಇದ್ದೇ ಇರುತ್ತೆ. ಯಾವುದೇ ಒಂದು ರಾಯರ ಮಠಗಳಿಗೆ ಹೋಗಿ ಆರಾಧನೆ ಟೈಮ್ನಲ್ಲಿ ಮೇ ಬಿ ನಮಗೂ ಹಾಕ್ಬೋದು ಅನಿಸುತ್ತೆ, ನನಗೆ ಗೊತ್ತಿಲ್ಲ, ನಾನು ಯಾವತ್ತೂ ಊಟದ ಕಡೆಗೆ ಹೋಗಿಲ್ಲ. ಮಂತ್ರಾಲಯಕ್ಕೆ ಹೋದಾಗ ನಾರ್ಮಲಿ ಏನು ಭಕ್ತಾದಿಗಳಿಗೆ ನಮ್ಮಂಥವ್ರಿಗೆ ಹಾಕ್ತಾರೆ ಆ ಒಂದು ಊಟನ ಮಾಡಿದ್ದೀನಿ, ಬ್ರಾಹ್ಮಣರಿಗೆ ಹಾಕುವಂಥ ಊಟನ ನಾನು ಮಾಡಲಿಲ್ಲ. ಅಲ್ಲಿ ನೋಡಿದಾಗ ಅಂದರೆ ತಿಳಿದವರಿಂದ ತಿಳ್ಕೊಂಡಾಗ ನಾನು ನೋಡಿಲ್ಲ, ನಾನು ತಿಳಿದವರಿಂದ ತಿಳ್ಕೊಂಡಾಗ ಮತ್ತು ಬ್ರಾಹ್ಮಣರ ಒಂದು ಶುಭ ಸಮಾರಂಭಗಳಿಗೆ ಹೋದಾಗ ಈ ಎರಡು ಒಂದು ಪದಾರ್ಥಗಳನ್ನು ಕೂಡ ಇದ್ದೇ ಇರುತ್ತೆ. ಆ ಒಂದು ಇದರಲ್ಲಿ ನಾನು ಈ ಒಂದು ನೈವೇದ್ಯನ ರಾಯರಿಗೆ ಸಮರ್ಪಣೆ ಮಾಡೋಣ ಅಂತಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಬಟ್ ರಾಯರ ಮಠದಲ್ಲಿ ಆರಾಧನೆ ಟೈಮ್ಗಳಲ್ಲಂತೂ ಈ ಎರಡು ಐಟಮ್ ಇದ್ದೇ ಇರುತ್ತೆ, ಮತ್ತು ಹೋಳಿಗೆ ಊಟನೂ ಇದ್ದೇ ಇರುತ್ತೆ. ಸಾಧ್ಯ ಇದ್ದರೆ ಹತ್ತಿರದ ರಾಯರ ಮಠಗಳಲ್ಲಿ ಹೋಳಿಗೆ ಊಟನ ಹಾಕಿಸ್ತಾರೆ. ಇಲ್ಲ ಅಂತಂದರೆ ಈ ಎರಡು ಐಟಮ್ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ಬೇಕಿದ್ರೆ ನೋಡಿ. ಈ ಒಂದು ನೈವೇದ್ಯ ಹೇಗೆ ಮಾಡೋದು ಅನ್ನೋದನ್ನು ನಾನು ಈ ಒಂದು ವಿಡಿಯೋನಲ್ಲಿ ತೋರಿಸ್ಕೊಡ್ತೀನಿ. ಈ ಒಂದು ನೈವೇದ್ಯನ ಮಾಡೋದಕ್ಕೆ ಜಾಸ್ತಿ ಏನು ಟೈಮ್ ಏನು ಬೇಕಾಗಿಲ್ಲ. ಮತ್ತು ಕುಕ್ಕಿಂಗಿಗೂ ಅಷ್ಟೇನೆ ಅಂತ ಕುಕ್ ಮಾಡ್ಕೊಳ್ಳೋ ಅಂಥದ್ದು ಏನೂ ಇರೋದಿಲ್ಲ. ಬಟ್ ಒಂದು ಸ್ವಲ್ಪ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ಆ ಒಂದು ಇಂಗ್ರೀಡಿಯೆಂಟ್ಸ್ ಮನೆಯಲ್ಲೇ ಸಿಗುವಂಥದ್ದೇ, ಏನು ಜಾಸ್ತಿ ಅಂಥ ಮಹಾ ಏನಿರಲ್ಲ. ಬಟ್ ಈ ಒಂದು ನೈವೇದ್ಯನ ನೀವೇನಾದರೂ ಉತ್ತರಾರಾಧನೆ ದಿನ ಮಾಡಿದ್ರಿ ಅಂತಂದರೆ ಖಂಡಿತವಾಗ್ಲೂ ಹೇಳ್ತೀನಿ, ಯಾರಿಗೆಲ್ಲ ಗುರುಬಲ ಇರಲ್ಲ ಅವರು ಮನೆಯಲ್ಲಿ ಏನಿರುತ್ತೆ ಅಂದರೆ ರಾಯರಿಗಾಗಿರ್ಬೋದು, ರಾಯರಿಗೆ ಸಮರ್ಪಣೆ ಮಾಡಿಬಿಟ್ಟು ಗುರುಗಳಿಗೆ ನೈವೇದ್ಯ ಸಮರ್ಪಣೆ ಆದಮೇಲೆ ಆ ಒಂದು ನೈವೇದ್ಯನ ತಗೊಂಡು ಮನೆಯವರೆಲ್ಲನೂ ಕೂಡ ಪ್ರಸಾದದ ರೀತಿಯಲ್ಲಿ ಸ್ವೀಕಾರ ಮಾಡಿ, ಇನ್ನೂ ಏನಾದರೂ ಜಾಸ್ತಿ ಇದ್ದು ಉಳಿದಿತ್ತು ಅಂತಂದರೆ ಮನೆಗೇನಾದರೂ ನೀವೇನಾದರೂ ಊಟಕ್ಕೆ ಕರೆದಿದ್ರಿ ಅಂತಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ನಲ್ಲಿ ಅವರಿಗೆ ಕೊಡಿ ಇದನ್ನು. ಯಾಕಂತಂದರೆ ಇದನ್ನು ಒಂದು ಪ್ರಸಾದದ ರೂಪದಲ್ಲಿ ನಾವು ಬಂದಂತಹ ಒಂದು ರಾಯರು ಅಂದರೆ ರಾಯರ ಭಕ್ತರು ಅಂತಲ್ಲ, ಯಾರಿಗಾದರೂ ನಮ್ಮ ಕೈಲಾದವ್ರಿಗೆ 4 ಜನಕ್ಕೆ ಕೊಟ್ವಿ ಅಂತಂದರೆ ಇದರಿಂದ ತುಂಬಾ ಒಳ್ಳೆಯದಾಗುತ್ತಂತೆ. ಮನೆಗೂ ಕೂಡ ಅಷ್ಟೇನೆ ತುಂಬಾ ಒಳ್ಳೆಯದಾಗುತ್ತಂತೆ. ಈ ಒಂದು ಕಡಲೆಬೇಳೆನಲ್ಲಿ ಮಾಡಿರುವಂತಹ ಪದಾರ್ಥಗಳನ್ನ ನಾವು ಕೆಲವೊಬ್ಬರಿಗೆ ಅಂದರೆ ದೇವ್ರಿಗೆ ಸಮರ್ಪಣೆ ಮಾಡಿ ಕೆಲವೊಬ್ಬರಿಗೆ ಕೊಡೋದ್ರಿಂದ ತುಂಬಾ ಒಳಿತಾಗತ್ತಂತೆ. ಇದನ್ನು ಕೂಡ ನನಗೆ ಯಾರೋ ಹೇಳಿದರು. ಆ ಒಂದು ಕಾರಣಕ್ಕೋಸ್ಕರ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಮತ್ತು ಯಾವ ಒಂದು ನೈವೇದ್ಯನೇ ಆಗಿರ್ಬೋದು, ದೇವ್ರಿಗೆ ಸಮರ್ಪಣೆ ಮಾಡಾದಮೇಲೆ ಒನ್ ಅವರ್ ಆದಮೇಲೆ ಅದನ್ನು ತಗೊಂಡು ಪ್ರಸಾದದ ರೀತಿಯಲ್ಲಿ ಮನೆಯವರೆಲ್ಲ ಸ್ವೀಕಾರ ಮಾಡಬೇಕಾಗಿರುತ್ತೆ. ಅದನ್ನು ಒಂದಿನ ಅಂದರೆ ಇವತ್ತು ಇಟ್ಟಿದ್ದ ನೈವೇದ್ಯ, ಇವತ್ತು ಬೆಳಗ್ಗೆ ಪೂಜೆ ಮಾಡ್ಬೇಕಾದ್ರೆ ಇಟ್ಟಿರೋ ನೈವೇದ್ಯನ ನಾಳೆ ಬೆಳಗ್ಗೆವರೆಗೂ ಹಾಗೆ ಇಟ್ಟು ಅದನ್ನು ಹಾಳಾಗೋ ಥರ ಮಾಡಬೇಡಿ. ದೇವ್ರಿಗೆ ಸಮರ್ಪಣೆ ಮಾಡಿದಂತಹ ನೈವೇದ್ಯನ ದೇವ್ರ ಮುಂದೆ ಪೂಜೆ ಎಲ್ಲ ಆದ ನಂತರ ಅಟ್ಲೀಸ್ಟ್ 1 ಅವರ್ ಇಟ್ಬಿಟ್ಟು ಅದು ಏನಿದೆಯೋ ದೇವ್ರ ಮುಂದೆ ಇರುವಂಥ ನೈವೇದ್ಯನ ತೊಗೊಂಡು ಮನೆಯವರೆಲ್ಲರ ಜೊತೆನೂ ಪ್ರಸಾದನ ಸ್ವೀಕಾರ ಮಾಡ್ಕೊಳ್ಳಿ ನೀವು. ಅದನ್ನು ಆ ಒಂದು ನೈವೇದ್ಯನ ಹಾಳಾಗಲಿಕ್ಕೆ ಬಿಡಬೇಡಿ ಅಂತ ಹೇಳ್ತೀನಿ. ಬನ್ನಿ, ಆ ಒಂದು ನೈವೇದ್ಯ ಇದು ಆರಾಧನೆ ಟೈಮಲ್ಲಿ ತೋರಿಸ್ತಿರುವಂತಹ ಕೊನೆ ನೈವೇದ್ಯ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಆಲ್ರೆಡಿ ನಾನು ನಿಮಗೆ ಹೇಳಿದ್ದೀನಿ ಅಲ್ವಾ, ಈ ಒಂದು ಐಟಮ್ ಮಾಡೋದಕ್ಕೆ ಅಂದರೆ ಅಷ್ಟೇ ಈಸಿ ಇದೆ, ಬಟ್ ಐಟಮ್ಗಳನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಇದೆ. ಮತ್ತು ಒಂದು ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಕೂಡ ಜಾಸ್ತಿನೇ ಬೇಕಾಗಿರುತ್ತೆ. ಮೊದಲನೇದಾಗಿ ನಾನು ಸ್ವಲ್ಪನೇ ಮಾಡೋಕ್ಕೋಸ್ಕರ ಒಂದು ಅರ್ಧ ಕಪ್ಪು ಕಡಲೆಬೇಳೆ ತೊಗೊಂಡಿದ್ದೀನಿ ನಾನು. ನಂತರ ದಾಳಿಂಬೆ ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ಪು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ಹಸಿ ತೆಂಗಿನಕಾಯಿ ತುರಿ. ಇದು ಸೌತೆಕಾಯಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಇದು ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪು ಎರಡು ಒಟ್ಟಿಗೆ ತುರಿದಿಟ್ಕೊಂಡಿದ್ದೀನಿ. ಕ್ಯಾರೆಟ್ನ ಸ್ವಲ್ಪ ತುರಿದಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ತೊಳೆದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇದಾದ ನಂತರ ಸ್ವಲ್ಪ ನಿಂಬೆಹಣ್ಣು ಬೇಕು, ನಿಂಬೆ ರಸ ಬೇಕು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಬೇಕು.
ಮತ್ತು ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಮತ್ತು ಸ್ವಲ್ಪ ಜೀರಿಗೆ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಇದನ್ನು ಕೂಡ ಒಗ್ಗರಣೆಗೆ ಹಾಕಿ ಸ್ವಲ್ಪ ಖಾರ ಬಿಟ್ಕೊಳ್ಳುತ್ತೆ, ಅವಾಗ ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಹಾಕಿದ್ವಿ ಅಂತಂದರೆ 1 ಅಥವಾ 2 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಳ್ಳಿ ಒಗ್ಗರಣೆಗೆ, ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಸ್ವಲ್ಪ ಎಣ್ಣೆನೂ ಬೇಕಾಗಿರುತ್ತೆ. ನಾನು ಎಣ್ಣೆನ ಇದ್ರಲ್ಲಿ ಇಟ್ಕೊಂಡಿಲ್ಲ. ಒಗ್ಗರಣೆಗೆ ಹಾಕಬೇಕಾದ್ರೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಕೊಳ್ಳಿ. ಮತ್ತು ಇದರಲ್ಲಿ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದು ಹಿಂಗು. ಯಾಕಂತಂದರೆ ಕಡಲೆಬೇಳೆನಲ್ಲಿ ಮಾಡಿರೋದ್ರಿಂದ ಸ್ವಲ್ಪ ಗ್ಯಾಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಈ ಹಿಂಗನ್ನು ಬಳಸಲೇಬೇಕು. ಈ ಒಂದು ಪದಾರ್ಥಕ್ಕೆ ಮೇಯ್ನ್ ಅಂದರೆ ಇಂಗ್ರೀಡಿಯೆಂಟ್ಸ್ ಬಂದು ಈ ಒಂದು ಹಿಂಗು. ಈ ಹಿಂಗನ್ನು ಒಗ್ಗರಣೆಗೆ ಯೂಸ್ ಮಾಡ್ಕೊಳ್ಳಿ. ಈ ಐಟಮ್ ಎಲ್ಲ ರೆಡಿ ಮಾಡ್ಕೊಂಡಿದ್ದು ಆದ ನಂತರ ಕಡಲೆಬೇಳೆನ ಒಂದು 2 ಅವರ್ ನೆನೆಸಿಟ್ಕೊಬೇಕು. ನಾನು ಇದು ವಿಡಿಯೋಗೋಸ್ಕರ ಇಟ್ಟಿದ್ದೀನಿ. ಆಲ್ರೆಡಿ ನಾನು ಲೇಟ್ ಆಗಿಬಿಡುತ್ತೆ, ನಾನು ವಿಡಿಯೋ ಮಾಡಬೇಕಾದ್ರೆ ನೆನೆಸ್ದೆ ಅಂತಂದರೆ ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ನಾನು ಮುಂಚೆನೇ ನೆನೆಸಿಟ್ಟಿದ್ದೆ. ಆ ಒಂದು ಕಡಲೆಬೇಳೆ ಈ ರೀತಿ ಒಂದು ಅಟ್ಲೀಸ್ಟ್ ಒಂದು 2 ಅವರ್ ಆದ್ರೂ ನೆಂದಿರಬೇಕು. 2 ಅವರ್ಗಿಂತನೂ ಮುಂಚೆನೇ ನೀವು ನೆನೆಸಿಟ್ಕೊಬೋದು. ಇದೊಂದು ಕೈನಲ್ಲಿ ನಾವು ಈ ಥರ ಹಿಂಗೆ ಇಸ್ಕಿದ್ವಿ ಅಂತಂದರೆ ಇದು ಕಟ್ಟಾಗೋ ಅಂದರೆ ಸೀಳಾಗಬೇಕು. ಆ ರೀತಿ ಕಡಲೆಬೇಳೆ ನೆಂದಿರಬೇಕು. 2 ಅವರ್ಗಿಂತ ಜಾಸ್ತಿ ನೆಂದ್ರೂ ಏನೂ ತೊಂದರೆ ಏನಿಲ್ಲ. ನಾವು ಹೆಸ್ರುಬೇಳೆ ಆದರೆ ಹೆಸ್ರುಬೇಳೆ ಕೋಸಂಬರಿ ಆದರೆ ಬೇಗ ನೆಂದುಬಿಡುತ್ತೆ ಹೆಸ್ರುಬೇಳೆ 1 ಅವರ್ಗೆಲ್ಲ. ಆದರೆ ಕಡಲೆಬೇಳೆ ಅಷ್ಟು ಬೇಗ ನೆನೆಯಲ್ಲ. ಒಂದು ಅಟ್ಲೀಸ್ಟ್ 2 ಅವರ್ಸ್ ಆದ್ರೂ ನೆನೆಸಿಟ್ಕೊಳ್ಳಿ. ಈ ರೀತಿ ಒಂದು 2-3 ಸಲ ವಾಶ್ ಮಾಡಿ. ನಾನು ಇದನ್ನು ನೆನೆಸಿಟ್ಕೊಂಡಿರೋದ್ರಿಂದ ಇದನ್ನು ನೀರನ್ನೆಲ್ಲ ಶೋಧಿಸಿಟ್ಕೊತೀನಿ. ಏನು ಕಡಲೆಬೇಳೆ ನೆನೆಸಿಟ್ಕೊಂಡಿದ್ದೆ, ಈ ಥರ ಕಾಫಿ ಸ್ಟ್ರೈನರ್ ಅಥವಾ ಏನಾದರೂ ಸೊಬ್ಬಸಿಯೋದಿರುತ್ತೆ ಅಲ್ವಾ, ಆ ಥರದ್ರಲ್ಲಿ ಸ್ಟ್ರೈನ್ ಮಾಡಿ ಇಟ್ಕೊಳ್ಳಿ. ಸ್ವಲ್ಪನೂ ಕೂಡ ನೀರು ಇರಬಾರ್ದು ಇದರಲ್ಲಿ. ಇದನ್ನು ಇದು ಮಾಡಿಕೊಂಡು ನಾನು ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ನಾನು ವೀಡಿಯೋನಲ್ಲಿ ತೋರಿಸೋದಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪನೇ ಮಾಡಿದ್ದೀನಿ ನಾನು. ನೀವೇನಾದರೂ ಮನೇಲಿ ತಿನ್ನುವಂಥವ್ರು ಇದ್ದರು ಅಂತಂದರೆ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಳಿ, ಪರವಾಗಿಲ್ಲ. ಇದಕ್ಕೆ ಹೆಚ್ಕೊಂಡಿದ್ದಂತಹ ಒಂದು ಸೌತೆಕಾಯಿ ಹಾಕ್ಕೊತಾ ಇದ್ದೀನಿ. ಇದಾದ ನಂತರ ದಾಳಿಂಬೆ ಹಾಕ್ಕೊತಾ ಇದ್ದೀನಿ. ಇದು ಕಡಲೆಬೇಳೆ ಕತೆ ಮುಗೀತು. ನಾನು ವೀಡಿಯೋಗೆ ಅಂತ ತೊಗೊಂಡಿದ್ದೆ, ಮುಂಚೆನೇ ನೆನೆಸಿಟ್ಕೊಂಡು ಇದನ್ನು ಸೈಡ್ಗೆ ಇಡ್ತೀನಿ. ಮತ್ತು ಏನು ತುರ್ಕೊಂಡಿದ್ದೆ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಾರಿ, ಕ್ಯಾರೆಟ್ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಕಾಯಿ ತುರಿ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಇದೆಲ್ಲ ಆ್ಯಡ್ ಮಾಡ್ಕೊಂಡು ಇದಾದ ನಂತರ ಉಪ್ಪು ಮತ್ತು ನಿಂಬೆ ರಸನ ಲಾಸ್ಟಲ್ಲಿ ಹಾಕ್ಕೊಳ್ಳೋಣ. ಯಾಕಂತಂದರೆ ನಾವು ಮುಂಚೆನೇ ಹಾಕ್ಬಿಟ್ವಿ ಅಂತಂದರೆ ನೀರು ಬಿಟ್ಕೊಂಡ್ಬಿಡುತ್ತೆ. ಇವಾಗ ನೆಕ್ಸ್ಟು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಈ ಒಂದು ಒಗ್ಗರಣೆಗೆ ಪ್ಯಾನ್ ಬಿಸಿ ಆದ ನಂತರ 1 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಬಿಸಿ ಆದ ನಂತರ ಏನು ಸಾಸಿವೆ ತೊಗೊಂಡಿರ್ತೀವಿ, ಸಾಸಿವೆನ ಹಾಕ್ಕೊಳ್ಳಿ. ಇದಕ್ಕೆ ಯಾವುದೇ ರೀತಿ ಕಡಲೆಬೇಳೆ ಉದ್ದಿನಬೇಳೆನ ಹಾಕೋದಕ್ಕೆ ಹೋಗಬೇಡಿ. ಈ ಒಂದು ಒಗ್ಗರಣೆಗೆ ಕಡಲೆಬೇಳೆ ಉದ್ದಿನಬೇಳೆ ಹಾಕೋ ಹಾಗಿಲ್ಲ. ಸಾಸಿವೆ ಚಿಟಪಟ ಅಂದಾದಮೇಲೆ ಆದಷ್ಟು ಗ್ಯಾಸ್ ಫ್ಲೇಮ್ ಸಣ್ಣನಲ್ಲೇ ಇರಲಿ. ಸಾಸಿವೆ ಚಿಟಪಟ ಅಂದಾದಮೇಲೆ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಹಾಕಿ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಏನು ತೊಗೊಂಡಿದ್ದೆ ಅದನ್ನು ಹಾಕ್ತಾಯಿದ್ದೀನಿ. ಒಂಚೂರು ಎಣ್ಣೆನಲ್ಲಿ ಫ್ರೈ ಮಾಡ್ಕೊಳ್ಳಿ. ಆದಷ್ಟು ಒಗ್ಗರಣೆನ ಸೀದೋದಕ್ಕೆ ಬಿಡಬೇಡಿ. ಇದಾದ ನಂತರ ಆ ಬ್ಯಾಡಗೆ ಮೆಣಸಿನ್ಕಾಯಿ ಏನು ತೊಗೊಂಡಿದ್ದೆ ಮತ್ತು ಇದು ಏನು ಕರಿಬೇವು ಏನು ತೊಗೊಂಡಿದ್ದೆ ಇದನ್ನು ಕೂಡ ಹಾಕಿ. ಒಗ್ಗರಣೆ ಈ ರೀತಿ ರೆಡಿ ಇರಬೇಕು. ಇದಾದ ನಂತರ ಲಾಸ್ಟಲ್ಲಿ ಏನು ಅರಿಶಿನ ಪುಡಿ ತೊಗೊಂಡಿದ್ದೀವಿ ಅದನ್ನು ಇದಕ್ಕೆ ಹಾಕಿ. ಬೇಕಿದ್ರೆ ನೀವು ಇದಕ್ಕೆ ಒಂದು ಸ್ವಲ್ಪ ಶುಂಠಿನೂ ಕೂಡ ಯೂಸ್ ಮಾಡ್ಬೋದು. ನಾನು ಯೂಸ್ ಮಾಡಿಲ್ಲ, ನಿಮ್ಗೇನಾದರೂ ಬೇಕಿತ್ತು ಅಂತಂದರೆ ಯೂಸ್ ಮಾಡ್ಕೊಳ್ಳಿ. ಒಗ್ಗರಣೆ ರೆಡಿ ಇದೆ, ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಒಗ್ಗರಣೆ ರೆಡಿ ಆಗಿದ್ಮೇಲೆ ಗ್ಯಾಸ್ ಆಫ್ ಮಾಡೋಕ್ಕೆ ಮುಂಚೆ ಸ್ವಲ್ಪ ಹಿಂಗೆ ಹಾಕ್ಕೊಳ್ಳಿ. ನಾನು ಮರ್ತುಬಿಟ್ಟಿದ್ದೆ ಹಾಕೋದನ್ನು, ಸೊ ಮತ್ತೆ ಹೇಳ್ತಾ ಇದ್ದೀನಿ. ಸೊ ಫೈನಲಿ ಒಗ್ಗರಣೆ ರೆಡಿ ಇದೆ. ಗ್ಯಾಸ್ ಆಫ್ ಮಾಡಿ ಒಗ್ಗರಣೆನ ಆ ಒಂದು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಒಗ್ಗರಣೆನ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆ ಹಾಕ್ಬೇಕಾದ್ರೆ ಇದ್ರದ್ದೊಂದು ಸ್ಮೆಲ್ ಬರುತ್ತೆ ನೋಡಿ, ಒಂಥರ ಸಖತ್ತಾಗಿರುತ್ತೆ. ಆ ಒಂದು ಒಗ್ಗರಣೆ ಸ್ಮೆಲ್ಗೆ ಫಿದಾ ಆಗೋಗ್ಬಿಡ್ಬೇಕು. ಸೊ ಒಗ್ಗರಣೆ ಹಾಕಾಯಿತು. ಇದಾದ ನಂತರ ಒಂದ್ಸಲ ಮಿಕ್ಸ್ ಕೊಟ್ಟು ಲಾಸ್ಟಲ್ಲಿ ನೀವು ನಿಂಬೆ ರಸ ಮತ್ತು ಉಪ್ಪನ್ನು ಹಾಕ್ಕೊಳ್ಳಿ. ಸ್ಟಾರ್ಟಿಂಗ್ ಹಾಕ್ಕೊಂಡ್ರೆ ಈಗಾಗಲೇ ಹೇಳ್ದಾಗೆ ನೀರು ಬಿಟ್ಕೊಂಡ್ಬಿಡುತ್ತೆ. ಇವಾಗ ನಾನು ಸಾಲ್ಟ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಗೊತ್ತಿರುತ್ತೆ ಅಲ್ವಾ, ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ನಿಂಬೆ ರಸನ ಆ್ಯಡ್ ಮಾಡ್ಕೊಳ್ಳಿ.
ಇದಾದ ನಂತರ ಫೈನಲಾಗಿ ಒಂದು ಮಿಕ್ಸ್ ಕೊಟ್ಟು ಕ್ಲೀನಾಗಿ ರೆಡಿ ಮಾಡಿಕೊಂಡ್ರೆ ಕಡಲೆಬೇಳೆನಲ್ಲಿ ಮಾಡಿದಂತಹ ಒಂದು ಕೋಸಂಬರಿ, ಇದಕ್ಕೆ ಕಡಲೆಬೇಳೆ ಕೋಸಂಬರಿ ಅಂತಲೇ ಹೇಳ್ತಾರೆ. ಈ ಒಂದು ನೈವೇದ್ಯ ರೆಡಿ ಆಗುತ್ತೆ. ಒಂಥರ ಚೆನ್ನಾಗಿ ಬಂದಿದೆ ಕಲರ್ಫುಲ್ಲಾಗಿ. ಥರ ರೆಡಿ ಆದಮೇಲೆ ಒಂದು ಬೌಲ್ಗೆ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಳಿ ನೈವೇದ್ಯ ಇಡೋದಕ್ಕೆ. ಒಂಥರ ಕಲರ್ ನಿಜವಾಗ್ಲೂ ಡೈರೆಕ್ಟಾಗಿ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ ಕಲರ್ ಇದು. ರೆಡಿ ಆಯಿತು ಫೈನಲಿ. ತುಳಸಿ ದಳ ಇಟ್ಟು ಸಮರ್ಪಿಸದ ನೈವೇದ್ಯ ಸಮರ್ಪಣೆಯಾಗದು. ಇದಾದ ನಂತರ ರಾಯರಿಗೆ ನೈವೇದ್ಯ ಸಮರ್ಪಣೆ ಮಾಡಿ ತಾವುಗಳನ್ನು ಕೂಡ ಮನೆ ಮಂದಿಯೆಲ್ಲ ಸ್ವೀಕಾರ ಮಾಡಿ. ಈ ಒಂದು ಕಡಲೆಬೇಳೆ ಏನು ಈ ರೀತಿ ಹಾಕಿದ್ದೀನಿ ನಾನು, ಅಂದರೆ ಉಂಡೆ ಉಂಡೆನೇ ಹಾಕಿದ್ದೀನಿ ಅಲ್ವಾ ಕಡಲೆಬೇಳೆ. ಇದನ್ನು ನೀವು ಸ್ವಲ್ಪ ಮಿಕ್ಸಿಗೆ ಹಾಕಿ ಒಂದು ಪಲ್ಸ್ ಮೋಡಲ್ಲಿ ಒಂದು ಕಡಲೆಬೇಳೆ ಎರಡಾಗೋ ರೀತಿಯಲ್ಲೂ ಕೂಡ ಮಾಡಿ ನೀವು ಹಾಕೊಬೋದು. ಬಟ್ ನಾನು ಹಾಗೆ ಹಾಕಿದ್ದೀನಿ, ಹಾಗೆ ಇದ್ದರೆ ಚೆನ್ನಾಗಿರುತ್ತೆ ಅನ್ನೋ ಇದರಲ್ಲಿ. ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ. ಸೊ ಫೈನಲಿ ಕಡಲೆಬೇಳೆ ಕೋಸಂಬರಿ ನೈವೇದ್ಯ ರೆಡಿ ಇದೆ ರಾಯರ ಉತ್ತರಾರಾಧನೆಗೆ. ನೀವು ಉತ್ತರಾರಾಧನೆಗೆ ಮಾಡ್ಕೊಬೇಕು ಅನ್ನೋದೇನಿಲ್ಲ, ನಿಮ್ಗೆ ಯಾವಾಗ ಬೇಕಾದರೂ ಮಾಡ್ಕೊಬೋದು. ಇದನ್ನು ಪ್ರತಿ ಗುರುವಾರ ನೀವೇನಾದರೂ ಗುರುಬಲ ಇಲ್ಲ ಅಂತ ಅಂದರೆ ಪ್ರತಿ ಗುರುವಾರ ನೀವು ಈ ಥರ ಒಂದು ಕಡಲೆಬೇಳೆನಲ್ಲಿ ಮಾಡಿರುವಂತಹ ಪದಾರ್ಥಗಳು, ಕಡಲೆಕಾಳಿನಲ್ಲಿ ಮಾಡಿರುವಂತಹ ಪದಾರ್ಥಗಳನ್ನ, ಕಡಲೆಕಾಳಿನಲ್ಲಿ ಆಲ್ರೆಡಿ ನಿಮಗೆಲ್ಲ ಗೊತ್ತಿರುತ್ತೆ ಕಡಲೆಕಾಳು ಉಸ್ಲಿ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು, ಆ ಒಂದು ಉಸ್ಲಿನ ಮಾಡಿಬಿಟ್ಟು ದೇವ್ರಿಗೆ ಸಮರ್ಪಣೆ ಮಾಡಿಬಿಟ್ಟು ರಾಯರ ಮಠಗಳ ಹತ್ರ ಯಾರಿಗಾದ್ರೂ ಕೊಡುವಂಥ ಪ್ರಸಾದದ ಮೂಲಕ ಕೊಡುವಂತಹ ಪ್ರಯತ್ನ ಮಾಡಿ. ಗುರುಬಲ ನಿಧಾನಕ್ಕೆ ಪ್ರಾಪ್ತಿ ಆಗ್ತಾ ಬರುತ್ತೆ. ಈ ಒಂದು ನೈವೇದ್ಯ ಈಗಾಗಲೇ ಆಲ್ರೆಡಿ ನಾನು ತೋರಿಸಿದ್ದೀನಿ, 3 ನೈವೇದ್ಯನೂ ತೋರಿಸಿದ್ದೀನಿ. ಪೂರ್ವಾರಾಧನೆಗೆ ಹೇಗೆ ಮಾಡ್ಕೊಳ್ಳೋದು, ಮಧ್ಯಾರಾಧನೆಗೆ ಏನು ಮಾಡಬೇಕು, ಮತ್ತು ಉತ್ತರಾರಾಧನೆಗೆ ಏನು ಮಾಡಬೇಕು ಅನ್ನೋದನ್ನು ನಿಮ್ಮ ಕೈ ಸಾಧ್ಯ ಆಯಿತು ಅಂತಂದರೆ ಮೂರನ್ನು ಮಾಡುವಂತಹ ಪ್ರಯತ್ನ ಪಡಿ. ಸಾಧ್ಯ ಆಗಿಲ್ಲ ಅಂತಂದರೆ ಪರವಾಗಿಲ್ಲ, ಹಾಲು ಹಣ್ಣು ಇಟ್ಟು ನೈವೇದ್ಯನ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೇಳ್ತೀನಿ, ಈ ಒಂದು ಆರಾಧನೆ ಟೈಮ್ನಲ್ಲಿ ಬಾಳೆಹಣ್ಣು ನೈವೇದ್ಯಕ್ಕೆ ಹಣ್ಣು ಏನಾದರೂ ನೈವೇದ್ಯ ಮಾಡ್ತೀವಿ ಅಂತಂದರೆ ಬಾಳೆಹಣ್ಣನ್ನು ಇಡೋದಕ್ಕೆ ಹೋಗಬೇಡಿ. ಬಾಳೆಹಣ್ಣನ್ನು ಇಟ್ಟು ನೈವೇದ್ಯ ಈ ಒಂದು ಚಾತುರ್ಮಾಸದಲ್ಲಿ ಅಂದರೆ ಪ್ರತಿಯೊಂದು ತಿಂಗಳು ಒಂದೊಂದು ಪದಾರ್ಥಗಳು ನಿಷಿದ್ಧ ಆಗಿರುತ್ತೆ ರಾಯರು ಒಂದು ಪೂಜೆಗೆ. ಸೊ ಹಾಗಾಗಿ ಈ ಒಂದು ಆರಾಧನೆ ಟೈಮ್ಗಳಲ್ಲಿ ಬಾಳೆಹಣ್ಣನ್ನು ಇಟ್ಟು ನೈವೇದ್ಯ ಮಾಡೋ ಹಾಗಿರಲ್ಲ. ಸೊ ಬಾಳೆಹಣ್ಣು ನಿಷೇಧ ಇರುತ್ತೆ. ಬೇರೆ ಏನಾದರೂ ಹಣ್ಣುಗಳನ್ನ ಇಟ್ಟು ನೈವೇದ್ಯ ಮಾಡ್ಕೊಳ್ಳಿ. ಹಾಗೆ ಕಾಯಿಸಿ ಆರಿಸಿದಂತಹ ಉಗುರು ಬೆಚ್ಚಿನ ಹಾಲನ್ನ ಕೂಡ ಸಕ್ಕರೆ ಹಾಕದೆ ನೀವು ನೈವೇದ್ಯಕ್ಕೆ ಇಟ್ಕೊಬೋದು. ಸಮಯ ಇತ್ತು ಅಂತಂದರೆ ಈ ಥರದ ಒಂದು ನೈವೇದ್ಯಗಳನ್ನ ಮಾಡಿ ರಾಯರಿಗೆ ಸಮರ್ಪಣೆ ಮಾಡಿ ನಮ್ಮ ಒಂದು ಭಕ್ತಿ ಪ್ರೀತಿನ ಪೂಜೆ ಮತ್ತು ನೈವೇದ್ಯಗಳ ಮೂಲಕನೇ ತೋರಿಸ್ಬೇಕಾಗಿರುತ್ತೆ ರಾಯರಿಗೆ, ಬೇರೆ ಯಾವ ಮೂಲಕನೂ ತೋರಿಸೋದಕ್ಕೆ ಆಗಲ್ಲ. ಸೊ ಇದನ್ನು ಟ್ರೈ ಮಾಡಿ ಒಂದ್ಸಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.